Back new video, another video. ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಪ್ಪ ಅಂದರೆ, ಇವತ್ತು ನಾವು ಸದ್ಯಕ್ಕೆ ಕುಣಿಗಲಲ್ಲಿದ್ದೀವಿ. ಸೊ ಇವತ್ತು ಏನು ಮಾಡೋದು ಬ್ಲಾಗು ಅಂತ ಯೋಚನೆ ಮಾಡ್ಬೇಕಾದ್ರೆ, ಲಾಸ್ಟ್ ಟೈಮ್ ಹೇಳಿದೆ ಒಳ್ಳೆ ಬ್ಲಾಗ್ ಬೇಕು ಅಂತ. ಸೊ ನಿನ್ನೆ ನೈಟು ಫೋನ್ ಮಾಡಿದೆ ನಮ್ಮ ಅಣ್ಣಗೆ. ಆ್ಯಕ್ಚುಲಿ ಸಂಡೇ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ಮುಂಚೆನೇ, ಒಂದು ವೀಕ್ ಮುಂಚೆನೇ. ಸೊ ಹಂಗೆ ಯಾವುದು ಎಲ್ಲಿ ಅಂತ ನೋಡೋಣ ಅಂತ ಫೋನ್ ಮಾಡಿದೆ. ಸೊ ಹಂಗೆ ಅವ್ರು ಹೇಳಿದ್ರು, ಗುಂಡ್ಲುಪೇಟೆಗೆ ಹೋಗೋಣ ಬಾ, ಒಂದು ಸ್ವಲ್ಪ ಕೆಲಸ ಐತೆ ಅಂದರು. ಸೊ ಪರ್ಸ್ನಲ್ ಕೆಲಸ ಅಂತಂದರು. ಸೊ ಹಂಗೆ ಹೋಗಿ ಅಲ್ಲೇ ಏನೇನು ಟೂರಿಸಮ್ ಪ್ಲೇಸ್ಗಳಿದೆ, ಸೊ ಅದೊಂದು ಟೂರಿಸಮ್ ಪ್ಲೇಸೇ ಗುಂಡ್ಲುಪೇಟೆ ಆ್ಯಕ್ಚುಲಿ. ಸೊ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬರೋಣ ಬಾ ಅಂತ ಅಂದರು. ಸೊ ಅದಕ್ಕೆ ಈಗ ಕುಣಿಗಲ್ಗೆ ಬಂದಿದ್ದಾರೆ. ಕಾರ್ ಇಲ್ಲೇ ಇತ್ತು, ಕಾರೆಲ್ಲ ವಾಶ್ ಮಾಡಿದ್ದೀನಿ, ಎಲ್ಲ ರೆಡಿಯಾಗಿದೆ ಕಾರು. ಈಗ ಕಾರ್ ತೊಗೊಂಡು ಡೈರೆಕ್ಟ್ ಗುಂಡ್ಲುಪೇಟೆಗೆ ಹೋಗಲ್ಲ, ಬೆಂಗ್ಳೂರಿಗೆ ಹೋಗಿ ಬೆಂಗಳೂರಲ್ಲಿ ಅವ್ರದ್ದು ಏನು ಪರ್ಸ್ನಲ್ ಕೆಲಸ ಹೇಳಿದ್ನಲ್ಲ ಅದನ್ನೆಲ್ಲ ಏನೇನು ಬೇಕು ಅದನ್ನೆಲ್ಲ ನೋಡಿಕೊಂಡು ಅಲ್ಲೇನು ಡೈರೆಕ್ಟ್ ಗುಂಡ್ಲುಪೇಟೆಗೆ ಹೋಗಿ ಅಲ್ಲಿ ಸೊ ಅವ್ರದ್ದು ಕೆಲಸ ಮುಗ್ದಾದ್ಮೇಲೆ ಟೈಮ್ ಇದ್ದರೆ ಟೈಮ್ ಇರುತ್ತೆ. ಸೊ ಬರ್ತಾ ಆನ್ the way ಯಾವ್ದಾರು ಒಂದು ಎರಡು ಸ್ಪಾಟ್ಗಳು ನೋಡ್ಕೊಂಬರೋಣ, ಯಾಕೆಂದರೆ ಗುಂಡ್ಲುಪೇಟೆಲಿ ಇರೋದೇ ಎರಡು ಮೂರು. ಸೊ ಹಂಗೆ ಆನ್ the way ನೋಡ್ಕೊಂಡು ಬರೋಬೋದು. ಸೊ ಅದನ್ನೇ ಒಂದು ಬ್ಲಾಗ್ ಮಾಡೋಕಣ ಅಂತ ಇವತ್ತು ಒಂದು ಬ್ಲಾಗ್ ತೊಗೊಂಡೆ. ಸೊ ಬನ್ನಿ, ಈಗ ಎಲ್ಲಿಗೆಲ್ಲ ಹೋಗ್ತೀವಿ, ಏನೇನು ಮಾಡ್ತೀವಿ, ಏನೇನು ಐಟಮ್ ಏನೇನಿದೆ, ಏನೇನು ಕೆಲ್ಸಗಳಿದೆ ಆ್ಯಂಡ್ ಗುಂಡ್ಲುಪೇಟೆ ಹೇಗಿದೆ ಎಲ್ಲನೂ ನೋಡ್ಕೊತಾ ನಿಮಗೂ ತೋರಿಸ್ತೀನಿ. ನಾನೇನು ಕಾಣಿಸುತ್ತೆ ನನ್ನ ಕಡೆಗೆ ಅದನ್ನೇ ನಿಮಗೂ ತೋರಿಸ್ತೀನಿ. ಬನ್ನಿ ಹೋಗೋಣ. ಈಗ ನಾವು ಬಂದಿದ್ದೀವಿ ಗ್ಯಾಸ್ ಹಾಕ್ಸ್ಕೊಳ್ಳೋಣ ಅಂತ ಇಲ್ಲಿ ಗ್ಯಾಸ್ ಸ್ಟೇಷನ್ಗೆ ಬಂದಿದ್ದೀವಿ. ಸೊ ಫುಲ್ ಟ್ಯಾಂಕ್ ಹಾಕ್ಸ್ತಾ ಇದ್ದೀವಿ. ನೋಡೋಣ ಮೈಲೇಜ್ ಎಲ್ಲ ಏನು ಎಷ್ಟಾಗ್ಬೋದು ಹೋಗ್ಬಿಟ್ಟು ಬರೋದಕ್ಕೆ ಅಂತ. ಕಾರ್ ಫುಲ್ ರೆಡಿಯಾಗಿ ಎಷ್ಟು ಕ್ಲೀನಾಗಿ ವಾಶ್ ಆಗಿದೆ. ಸೊ ಆಲ್ಮೋಸ್ಟ್ ಸಾವಿರ ಒಂದೂವರೆ ಸಾವಿರ ಹತ್ತತ್ರ ಹೋಗ್ತಿದೆ, ಸಾವಿರದ ಇನ್ನೂರು. ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರು ಗೋಡನಿಂದ ನೆಕ್ಸ್ಟು ಇದಕ್ಕೆ ಹೋಗೋಣ ಅಂತ, ಗುಂಡ್ಲುಪೇಟೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿರೋದು. ಸೊ ನೋಡೋಣ, ಹಂಗೆ ಹೋಗ್ತೀವಿ. ಸೊ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದು. ಫುಲ್ ಟ್ಯಾಂಕ್ ಇಷ್ಟೇ ಬರೋದು, ಹತ್ತೊಂಬತ್ತು ಲೀಟ್ರ್ ಹಿಡಿಯುತ್ತೆ ಅಂದರು. ಹತ್ತೊಂಬತ್ತು ಲೀಟ್ರ್ ಹಿಡಿದಿದೆ, ಅಂದರೆ ಹತ್ತೊಂಬತ್ತುವರೆ ಹಿಡಿದಿದೆ, ಮೋಸ್ಟ್ಲಿ ಅರ್ಧ ಅದರಲ್ಲಿ ಇತ್ತೇನೋ. ಸೊ ಬನ್ನಿ ಹೋಗೋಣ. ಈಗ ನಾವು ಬೆಂಗಳೂರಿಗೆ ಬಂದು ರೀಚ್ ಆಗಿದ್ದೀವಿ. ಸೊ ಈಗ ನಾವು ಬಂದು ಇಲ್ಲಿ ಸ್ವಲ್ಪ ಗಾಡಿದು ವೀಲ್ ಅಲೈನ್ಮೆಂಟ್ ಮಾಡಿಸ್ಬೇಕಾಗಿತ್ತು. ಸೊ ಎಲ್ಲ ವೀಲ್ ಅಲೈನ್ಮೆಂಟ್ ಮಾಡ್ಸೋಣ ಅಂತೆಲ್ಲ ಮಾತಾಡಿ ನೋಡಿಕೊಂಡು ಈಗ ಇಲ್ಲಿ ಬಂದಿದ್ದೀವಿ. ಸೊ ಮೂರು ಗಂಟೆ ಹೊರಡೋದು ಅಂದರೆ ಮೂರು ಗಂಟೆ ಅಂದರೆ ಡೆಫಿನೆಟ್ಲಿ ಆರು ಗಂಟೆ ಆಗೇ ಆಗುತ್ತೆ. ಅದು ಒಂಥರ ಜನ್ಮಸಿದ್ಧ ಹಕ್ಕು ಇದ್ದಂಗೆ. ಲೇಟಾಗಿ ಒಟ್ಟೆ ಇವತ್ತೇ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡಿ ಇವತ್ತು ಹೋಗಿ ನಮ್ದೇನು ಪರ್ಸನಲ್ ಇದೆ ಐಟಮಲ್ಲಿ ಪರ್ಸನಲ್ ಕೆಲಸ ಮುಗಿಸಿ ಅಲ್ಲೇ ಒಂದು ರೂಮಲ್ಲಿ ಆಲ್ಟ್ ಆಗಿ ಮಾರ್ನಿಂಗು ಹಿಮವದ್ ಗೋಪಾಲ್ ಸ್ವಾಮಿ ಟೆಂಪಲ್ಗೆ ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಅಲ್ಲಿಂದ ನಂಜನಗೂಡೆಲ್ಲ ಹತ್ರ ಅಲ್ಲೇ ಇರೋದಲ್ವಾ, ಸೊ ಮೈಸೂರಿಗೆ ಹೋಗಿ ಮೈಸೂರಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟದೆಲ್ಲ ನೋಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ ಎಲ್ಲೆಲ್ಲ ಐತೀವಿ ಏನೇನು ಕತೆ ಅಂತ ನಿಮಗೆ ತಿಳಿಸ್ತಾ ಹೋಗೋಣ.
ಈಗ ಇದ್ರು ಏನು ಮಾಡಿದೆ, ಮಲಗಿದೆಯಲ್ಲ ಅಂದ್ರು. ಈಗ ಹೊರಟಿದ್ದೀವಿ ಬೆಂಗಳೂರಿಂದ. ಸೊ ಟೋಲು ಮೈಸೂರು ಹೈವೇ, ಮೈಸೂರು ಮೇಲೆ ಹೋಗ್ಬೇಕಾಗಿರೋದು.
ಸಿಕ್ಕಿದೆ.
ಸೊ ಆಗಲೇ ಹೇಳ್ದಂಗೆ ಎಲ್ಲ ರೆಡಿಯಾಗಿ ನಮ್ದೇನು ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಮೂರುವರೆ ನಾಲ್ಕು ಗಂಟೆಗೆ ಬಿಟ್ಟಿದ್ದೀವಿ. ಬನ್ನಿ, ಹೋಗ್ತಾ ಹೋಗ್ತಾ ಹಂಗೆ ನಿಮಗೆ ನಾವೇನೇನು ನೋಡ್ತೀವಿ ಅದನ್ನೇ ತೋರಿಸ್ತೀವಿ. ಸೊ ಈಗ ನಾವು ಮೈಸೂರಿಗೆ ರೋಡ್ಗೆ ಫಸ್ಟ್ ಟೋಲ್ಗೆ ಎಂಟ್ರಿ ಆಗಿದ್ದೀವಿ. ಬನ್ನಿ, ನಮ್ಮ ರಾಮನಗರ ತೋರಿಸ್ತೀನಿ ಹಂಗೆ ನಿಮಗೆ. ಹಲೋ ಫ್ಯಾಮ್, ಈಗ ನಾವು ಮೈಸೂರಿಗೆ ಬಂದು ರೀಚ್ ಆಗಿದ್ದೀವಿ.
ಮೈಸೂರು ಸರ್ವಿಸ್
ಮೈಸೂರು ಔಟ್ ಹೋಗ್ತಾ ಇದೀವಿ ರಿಂಗ್ ರೋಡಲ್ಲಿ, ಯಾಕೆಂದ್ರೆ ಮೈಸೂರೊಳಗೆ ಹೋಗುವಂಥ ಅವಶ್ಯಕತೆ ಸದ್ಯಕ್ಕಿಲ್ಲ, ಟ್ರಾಫಿಕ್ ಇದೆ.
ಟ್ರಾಫಿಕ್ ಇರುತ್ತೆ
ನಾವು ಹೋಗ್ಬೇಕಾಗಿರೋ ಗುಂಡ್ಲುಪೇಟೆಗಲ್ಲ, ಫಸ್ಟ್ ಅಲ್ಲಿಗೆ ಹೋಗ್ಬಿಡೋಣ. ಸೊ ಯಾವ್ದು ಹತ್ರ ಆಗುತ್ತೆ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ರಿಂಗ್ ರೋಡಲ್ಲಿ ಹೋಗ್ತಾ ಇದೀವಿ. ಸೊ ನೋಡಿ, ಹಿಂಗಿದೆ ಈವ್ನಿಂಗು, ಹೋಗ್ತಾ ಇದೀವಿ ಎಲ್ಲ ಆರಾಮಾಗಿ. ಏನ್ ಮಾಡ್ತಾ ಇದೀರಾ ನೀವು ಮುಂದೆ ಕುತ್ಕೊಂಡು?
ನೋಡಿ ಇಲ್ಲಿ.
ಗುಡ್ಡೆ ಶಾಂತ ಅಮರ್ ತಿರುಗ್ತಿಲ್ಲ.
ಹಾಯ್ ಹಾಯ್, ಹಾ
ಉಮೇಶ್ ಅಣ್ಣ, ಹಾ, ಫುಲ್ ಜಾಲಿ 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 ಜಾಲಿ, ಎಲ್ಲ ಖಾಲಿ ಖಾಲಿ ಗೈಸ್.
ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ.
ಹೋಯ್ತಾ ಇದೀವಿ. ಸೊ ನಿಯರ್ ಇದ್ದೀವಿ, ನಿಮ್ಗೆ ಒಳ್ಳೊಳ್ಳೆ ಪ್ಲೇಸ್ಗಳನ್ನೆಲ್ಲ ತೋರಿಸ್ತೀವಿ ನಿಮಗೆ, ಬನ್ನಿ. ಸೊ ಅಷ್ಟೇ, ಮೈಸೂರು ಇನ್ನೇನು ಮುಗಿಯುತ್ತೆ, ನೆಕ್ಸ್ಟ್ ಡೈರೆಕ್ಟ್ ಗುಂಡ್ಲುಪೇಟೆ. ಮೈಸೂರಿಗೆ ಬಂದಿದ್ದೀವಿ. ಒಂದು ನಿಮಿಷ ಬ್ಲರ್ ಆಗೋಯ್ತು ಅನ್ಕೊಳ್ತೀನಿ, ಬೇಗ ತೋರಿಸ್ಬೇಕಲ್ಲ ಅಂದ್ಬಿಟ್ಟು ಬಂದೆ. ಮೈಸೂರು ಏರ್ಪೋರ್ಟ್ ನೋಡಿ, ಅಂಡ್ ಒಳ್ಳೆ ಸನ್ಸೆಟ್ ಟೈಮಲ್ಲಿ ನೋಡ್ತಾ ಇದೀವಿ, ಚೆನ್ನಾಗಿದೆ ಮೈಸೂರು ಏರ್ಪೋರ್ಟ್.
ಸುಮ್ ಸುಮ್ನೆ ಹೋಗ್ಬಾರ್ದು. ಏನ್ ತಾರು ಎಲ್ಲಾರು ಹೋಗ್ಬೇಕಂದ್ರೆ
ಸೊ ಇನ್ನೇನು ನಿಯರ್ ಸಿಕ್ಸ್ಟಿ ಕಿಲೋಮೀಟರ್ ಇದೆ ಗುಂಡ್ಲುಪೇಟೆಗೆ.
ಗೋವಾ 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 ನಡೀಲಿಲ್ಲ.
ಸೊ ಬನ್ನಿ, ಆನ್ the way update ಮಾಡ್ತೀನಿ. ಗುಂಡ್ಲುಪೇಟೆ ಸೊ ಗುಂಡ್ಲುಪೇಟೆಗೆ ಸ್ವಾಗತ ಸುಸ್ವಾಗತ ಅಂತ ಬೋರ್ಡ್ ಹಾಕಿದ್ನಿ, ನೋಡಿದ್ದೀರಾ ಅನ್ಕೊಂತೀನಿ, ನೋಡಿದ್ದೀರಾ. ಸೊ ಗುಂಡ್ಲುಪೇಟೆಗೆ ಎಂಟ್ರಿ ಆಗಿದ್ದೀವಿ.
ಈಗ ಸಮಯ
ಈಗ ಸಮಯ ಬಂದು ಆಲ್ಮೋಸ್ಟ್ ಒಂದು ನಿಮಿಷ ತಡ್ರಿ ಹೇಳ್ತೀನಿ, ಏಳು ಹತ್ತೊಂಬತ್ತಾಗಿದೆ.
ಏಳು ಗಂಟೆ ಹತ್ತೊಂಬತ್ತು ನಿಮಿಷ.
ಏಳು ಇಪ್ಪತ್ತೇಳು ಕಾಲು ಗಂಟೆ, ಏಳು ಕಾಲು. ಸೊ ನಾಲ್ಕು ಗಂಟೆ ನಾಲ್ಕು ಕಾಲು ಬಿಟ್ಟು ಏಳು ಕಾಲು ಬಂದಿದ್ದೀವಿ. ಜಸ್ಟ್ ತ್ರೀ ಟು ಫೋರ್ ಅವರ್ಸಲ್ಲಿ ಸೂಪರಾಗಿ ಬಂದಿದ್ದೀವಿ ಅಂದ್ಕೊಳ್ತೀನಿ. ಸೊ ನಿಯರ್ ಸ್ಪಾಟಲ್ಲಿ ಹೋಗ್ಬೇಕು. ಆ್ಯಂಡ್ ಮೊನ್ನೆ night night view of Gundlupet ತೋರಿಸ್ತೀವಿ ನಿಮಗೆ ಇವತ್ತು. ಇಷ್ಟ ಆ್ಯಂಡ್ ಮಾರ್ನಿಂಗ್ ಹೇಳ್ದಂಗೆ ಫುಲ್ಲು ಎಕ್ಸ್ಪ್ಲೋರ್ ಮಾಡೋಣ. ಒಂದು ಚೆನ್ನಾಗಿದೆ ಒಂಥರ. ಆ್ಯಂಡ್ this washroom, ಇದು ಬಾಲ್ಕನಿ ಒಂದು ಸೆಟ್ ಮಾಡೋರು. ಆ್ಯಂಡ್ ಮಿರರ್ ಇದೆ ಅಷ್ಟೇ. ಚೆನ್ನಾಗಿದೆ ಗೈಸ್, ಏನೇನೋ ಇದೆ, ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಸೊ ಗೋಪಾಲ ಸ್ವಾಮಿ ಬೆಟ್ಟ ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ತು. ಸೊ ಊಟ ಬಂದು ಅದಾದಮೇಲೆ ಬೇರೆ ಎಲ್ಲಿ ಹೋಗ್ಬೋದು ನೋಡಿ, ಬೇರೆ ಮೈಸೂರಿಗೆ ಹೋಗ್ಬೋದು ಅನ್ಕೋತೀನಿ, ಗೊತ್ತಿಲ್ಲ. ಒಟ್ಟು ನೋಡ್ಕೊಂಡು ನಾಳೆ ಪೂರ್ತಿ ನಾಳೆ ನೋಡ್ಕೊಂಬರೋಣ. ಸೊ ತುಂಬ ಚೆನ್ನಾಗಿದೆ ರೂಮು, ತುಂಬ ಮೇಂಟೆನೆನ್ಸ್ ಚೆನ್ನಾಗಿದೆ. ಮೇಂಟೆನೆನ್ಸ್ ಗಲೀಜಾಗಲಿ ಇಲ್ಲಿ ಫ್ಯಾನ್ಗಳು ನೋಡಿ, ಲೈಟ್ಸ್ ಅಲ್ಲಿ, ಆ್ಯಂಡ್ ಟಿ ವಿ ನೋಡಿ, ಆ್ಯಂಡ್ ಬೆಡ್ಸ್ ಮಾತ್ರ ಇನ್ನೂ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಆ್ಯಂಡ್ ಎಕ್ಸ್ಟ್ರಾ ಬೆಡ್ ಬೇರೆ ಪ್ರೊವೈಡ್ ಮಾಡಿದ್ರು. ಸೊ ಅದು ಗ್ರೇಟ್ ಅನ್ಬೋದು. ಬನ್ನಿ ನಾಳೆ ಸಿಗೋಣ. ಅಲ್ಲಿವರೆಗೂ ಇವತ್ತು ನೈಟು ಚೆನ್ನಾಗಿ ನಿದ್ದೆ ಹೊಡೆದು ನಾಳೆ ಬೆಳ ಬೆಳಗ್ಗೆ ಎದ್ದು ಮಾರ್ನಿಂಗೆ ನಾಲ್ಕು ಗಂಟೆಗೆ ಫ್ರೆಶ್ ಅಪ್ ಆಗಿ ಹೋಗಬೇಕು. ನೋಡೋಣ, ಸಿಗೋಣ. Good morning. ಇವತ್ತು ನಾವು ಬೆಳಿಗ್ಗೆನೆ ಐದು ಗಂಟೆಗೆ ಎದ್ದು ಐದುವರೆಗೆ ಎಲ್ಲ ಆಲ್ಮೋಸ್ಟ್ ರೆಡಿಯಾಗಿದ್ದೀವಿ. ಔಟ್ಫಿಟ್ ನೋಡಿ ನಂದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಬೆಳಗ್ಗೆನೆ ರೆಡಿಯಾಗಿ ಈಗ ನಾವು ಒಂದು ಆರು ಗಂಟೆ ಹೊರಡಿದ್ರು ಅಲ್ಲಿ ಏಳುವರೆಗಂತೆ ಬಸ್ ಇರೋದು. ಫಸ್ಟ್ ಟ್ರಿಪ್ ಅಂದರೆ ಪ್ರೈವೇಟ್ ವೆಹಿಕಲ್ ಮೇಲೆ ಬಿಡಲ್ಲ, ಹಾಗಾಗಿ ಏಳು ಗಂಟೆ ಏಳುವರೆಗೆ ಬಸ್ ಇದೆ. ಸೊ ಬೇಗ ಹೋಗಿ ನಿಂತ್ಕೊಂಡ್ರು ಪರವಾಗಿಲ್ಲ ಅಲ್ವಾ? ಸೊ ಹಂಗಾಗಿ ಏಳು ಗಂಟೆಗೆ ಹೋಗೋಣ. ಅಲ್ಲಿ ಏಳು ಗಂಟೆಗೆ ರೀಚ್ ಆದರೆ ನೆಕ್ಸ್ಟ್ ಬೇಕಾದ್ರೆ ನಾವು ಇನ್ನೂ ಒಂದು ಐದು ನಿಮಿಷ ಬೇಗ ಹೋಗಿ ಏನಾದ್ರು ನೋಡ್ಕೊಂಬರೋದಿರೋ ಪ್ಲೇಸ್ಗಳನ್ನ ಆರಾಮಾಗಿ ಕೂಲಾಗಿ ಸ್ಪೆಂಡ್ ಮಾಡ್ಕೊಂಡು ಬರೀ ಬೆಳಗ್ಗೆ ಹೋದ್ರೇ ಅದು ಹಿಮ ಹಿಮದ ಗೋಲಾಪ್ಸು ಹಿಮದ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ತಾರೆ. ಸೊ ರೆಡಿಯಾಗಿದ್ದೀವಿ, ಬನ್ನಿ ಹೋಗ್ತಾ ಇದೀವಿ, ನೋಡೋಣ. ಹಂಗೆ ಔಟ್ಫಿಟ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ರೆಡಿಯಾಗಿ ಆಚೆ ಬಂದು ಆರು ಗಂಟೆ ಆಗಿದೆ ಕರೆಕ್ಟಾಗಿ. ಹೊರಡೋಕ್ಕೆ ಕಾರ್ ರೆಡಿಯಾಗಿದೆ. ಸೊ ಈಗ ನಾವು ಡೈರೆಕ್ಟ್ ಹಿಮದ ಗೋಪಾಲಪುರ ಅನ್ನೋ ಅಂತ ಊರಿಗೆ ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ನಮಗೆ ಪ್ರೈವೇಟ್ ವೆಹಿಕಲ್ಗೆ ಅವಕಾಶ ಇರೋದ್ರಿಂದ ಗೌರ್ಮೆಂಟ್ ವೆಹಿಕಲ್ ಇದೆ, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಹೋಗೋಣ.
ಗೈಸ್, ಈಗ ನಾವು ಹಿಮದ ಗೋಪಾಲಸ್ವಾಮಿ ಬೆಟ್ಟಕ್ಕೆ ರೀಚ್ ಆಗಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಎಂಟ್ರಿ ಸಖತ್ತಾಗಿದೆ. ಈಗ ಇಲ್ಲಿ ಆನೆಗಳು, ಆನೆ ಮರಿ ಜಸ್ಟ್ ಮೂವ್ ಅದು. ಸೊ ತೋರ್ಸೋಕ್ಕಾಗಿಲ್ಲ. ಸುಸ್ವಾಗತ Bandipur Tiger Reserve. So welcome to the Gundlupet. ಇನ್ನ ಬ್ಯಾಕ್ಗ್ರೌಂಡ್ ಸಖತ್ತಾಗಿದೆ ಗೈಸ್. ನೋಡ್ತಾ ಇದ್ದೀರಲ್ಲ ಇನ್ನ ಬ್ಯಾಕ್ಗ್ರೌಂಡ್ ಹೇಗಿದೆ ಅಂತ. ಸೊ ಈಗ ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ ಎಂಟೂವರೆ ಮೇಲೆ ಬಸ್ ಬರೋದು ಅಂತ ಹೇಳ್ತಾರೆ. ನೆನ್ನೆ ಯಾರೋ ಏಳುವರೆ ಅಂದರು, ನೋಡೋಣ ಬನ್ನಿ. ನೆಕ್ಸ್ಟ್ ಮೇಲೆ ಹೋಗ್ತಾ ಹೇಗಿರುತ್ತೆ ಏನು ಅಂತೆಲ್ಲ ಕಾಣ್ತಾ. ತಂಪಾಗಿ ಗಾಳಿ ಬೀಸ್ತಿದೆ. ಸೊ ಪಾರ್ಕಿಂಗ್, ಕಾರ್ ಪಾರ್ಕಿಂಗ್ ಇಲ್ಲೇ ಇದೆ. ಇಲ್ಲಿ ಮಾಡಿಬಿಟ್ಟು ನೀವು ಏನೇ ಮಾಡಿದ್ರು ಇಲ್ಲಿಂದ ಇದೆ ಎಂಟ್ರಿ. ಇಲ್ಲಿಂದ ನೀವು ಬಸ್ಸಲ್ಲೇ ಹೋಗ್ಬೇಕು, ಬೇರೆದ್ರಲ್ಲಿ ಹೋಗೋಕ್ಕೆ ಎಂಟ್ರಿ ಇಲ್ಲ. ಪ್ರೊಹಿಬಿಟೆಡ್ ಮಾಡೋರೆ, ಎಲ್ಲ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳಿದ್ರು. ಬನ್ನಿ ಹೋಗೋಣ.
ಸೊ ಗೈಸ್, ನೋಡಿ, ನಾವು ಕೆಳಗಡೆ ಬಂದಿದ್ದ ತಕ್ಷಣ ನಮಗೆ ಪ್ರೈವೇಟ್ ವೆಹಿಕಲ್ಗಳನ್ನ ಮೇಲೆ ತರಿಸುವಂತಹ ಒಂದು ವ್ಯವಸ್ಥೆ ಇರಲ್ಲ. ಸೊ ನಾವು ಕೆಳಗಡೆ ಬಂದಿದ ತಕ್ಷಣ ಅಲ್ಲಿ ನಮ್ಮ ಪ್ರೈವೇಟ್ ವೆಹಿಕಲ್ನ ಪಾರ್ಕ್ ಮಾಡಿ K S R T C bus ಬರುತ್ತೆ. ಅದು ಏಳು ಎಂಟೂವರೆಗೇನೋ, ಎಂಟೂವರೆ ಗಂಟ not allowed. ಯಾವುದೇ ಬಸ್ಗಳಾಗಲಿ ಅಲೌ ಮಾಡಲ್ಲ ಎಂಟೂವರೆ ಗಂಟೆ. ಎಂಟೂವರೆ ಆದಮೇಲೆ ಸೊ ಬಸ್ಗಳು ಬರುತ್ತೆ, ಅಲ್ಲಿಂದ ಬರಬೇಕು.
ಗಾಳಿ ಬಂತ.
ನಿಮಗೆ ಟಿಕೆಟ್ ಬಂದು ಸಿಕ್ಸ್ಟಿ ಸೆವೆಂಟಿ ಬೀಳುತ್ತೆ ಪರ್ ಹೆಡ್ಗೆ. ಸೊ ಪರ್ ಹೆಡ್ ಬಿದ್ದರೆ ನೋಡಿ, ಈ ಥರ ಕರ್ಕೊಂಡು ಡೈರೆಕ್ಟ್ ಅವರೇ ಮೇಲೆ ಬರ್ತಾರೆ. ಮೇಲೆ ಬಂದು ಮತ್ತೆ ಆ ಕಡೆಯಿಂದ ಬರಬೇಕು. ನಿಮಗೆ ಟಿಕೆಟ್ನ ಅವಶ್ಯಕತೆ ಇರಲ್ಲ. ಜಸ್ಟ್ ನೀವು ಒಂದು ಸತಿ ಒನ್ ಟು ಸಿಕ್ಸ್ಟಿ ಸೆವೆಂಟಿ ಎಷ್ಟೋ I don't know, pay ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಒಟ್ಟು ಮಾಡ್ಕೊಳ್ಳಿ. ಪೇ ಮಾಡಿದ್ರೆ ಹೋಗಿ ಬರ್ಬೋದು. ಮತ್ತು ಇತ್ತಿಂದ ಹೋಗ್ಬೇಕಾದ್ರೆ ಒಂದು ಬಸ್ಸಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ. ಅತ್ತಿಂದ ಬರ್ಬೇಕಾದ್ರೆ ನೀವು ಯಾವ ಬಸ್ ಹತ್ತಿದ್ರೂ ಅದು ನಿಮ್ಮ ಇಷ್ಟ, ಅಲ್ಲಿ ನೀವು ಪೇ ಮಾಡೋ ಹಾಗೆ ಇರಲ್ಲ, ರಿಟರ್ನ್ ಮತ್ತೆ ಕರ್ಕೊಂಬಂದು ಬಿಡ್ತಾರೆ. ಸೊ ಇದು ಬೆಳಗ್ಗೆ ಸಂಜೆ ಐದು ಗಂಟೆ ಗಂಟೆ ಇರುತ್ತೆ. ಬೆಳಗ್ಗೆ ಮಾರ್ನಿಂಗ್ ಒಂದು ಏಯ್ಟ್ ತರ್ಟಿ, ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಹೋಗೋಕ್ಕಾಗಲ್ಲ. ಮತ್ತು ನೀವು ಪ್ರೈವೇಟ್ ವೆಹಿಕಲ್ ಅಂತ ಅಲ್ಲಿ ವೆಹಿಕಲ್ಲೇ ಅಲೋ ಇಲ್ಲ, ಕೆಳಗಡೆನೆ ಬಿಡಬೇಕು. ಅಲ್ಲಿಂದ ನೀವು ಈ ಥರ ಗೌರ್ಮೆಂಟ್ ಬಸ್ಸಲ್ಲೇ ಬರಬೇಕು. ಇಲ್ಲಾಂದರೆ ಸಫಾರಿ ಇರುತ್ತೆ. ಸೊ ಅದು ಬಂದು ಏಯ್ಟ್ ಹಂಡ್ರೆಡ್ ಏನೋ ಚಾರ್ಜ್ ಆಗುತ್ತೆ, ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಗೊತ್ತಿಲ್ಲ, ಸಮಥಿಂಗ್ ಅಷ್ಟರಲ್ಲಿ ಚಾರ್ಜ್ ಆಗುತ್ತೆ ಅದು. ಸೊ ಅಲ್ಲಿಂದ ಡೈರೆಕ್ಟ್ ನಿಮಗೆ ಎಲ್ಲಿ ನೀವು ಹಿಮದ ಗೋಪಾಲಸ್ವಾಮಿ ಬೆಟ್ಟದ ಮೇಲೆ ತಂದು ನಿಮ್ಮನ್ನ ಬಿಡ್ತಾರೆ. ನೆಕ್ಸ್ಟ್ ಸಿಗೋಣ.
ಸೊ ಗೈಸ್, ಮೇಲೆ ರೀಚ್ ಆದ ದರ್ಶನ ಎಲ್ಲ ಆಯ್ತು. ಒಳಗಡೆ ವಿಡಿಯೋ ಮಾಡಂಗಿರ್ಲಿಲ್ಲ. ಹೆವಿ ಗಾಳಿ ಅಂತ ಗಾಳಿ, ನನ್ನ ವಾಯ್ಸೇ ಕೇಳಿಸ್ತಿರಲ್ಲ ನಿಮಗೆ ಪಕ್ಕ. ಮುಗಿಸ್ಕೊಂಡು ವಿಡಿಯೋ ಗಿಡಿಯೋ ಫೋಟೋ ಶೂಟ್ ಎಲ್ಲ ತಗೊಂಡು ನೆಕ್ಸ್ಟು ಇಲ್ಲಿಂದ ಹೋಗುವಂಥ ಕೆಲಸ. ಸೊ ಒಳಗಡೆ ವಿಡಿಯೋ ಎಲ್ಲ ಗಾಳಿ ಬೀಸ್ತಿದೆ, ಹೆವಿ ಗಾಳಿ ಅಂದರೆ ಗಾಳಿ.
ಫುಲ್ಲು ಗಾಳಿ ಅಂದರೆ ಗಾಳಿ ಗೈಸ್, ಹೆವಿ ಗಾಳಿ ಬೀಸ್ತೈತೆ. ಆಮೇಲೆ ನಿಂತ್ಕೊಳ್ಳೋಕೆ ಆಗ್ತಿಲ್ಲ, ಅಷ್ಟು ಗಾಳಿ ಬೀಸ್ತೈತೆ. ನಾನೇ ತೂರಾಡ್ತಾ ಇದ್ದೀನಿ ಮೇಲೆ ನಿಂತ್ಕೊಂಡು. ಹೆವಿ ಗಾಳಿ, ಸೌಂಡ್ ಹೆಂಗೆ ಕೇಳಿಸ್ತೈತೆ ಅಂದರೆ ಮರದ ಗಿಡಗಳದ್ದು ಜುರ್ರ್ ಜುರ್ರ್ ಅಂತ ಸೌಂಡ್ ಬರ್ತೈತೆ. ಸಖತ್ ಗಾಳಿ ಅಂದರೆ ಗಾಳಿ. ಜನಗಳು ಹಂಗೆ ಜಾಸ್ತಿ ಆಯ್ತವ್ರೆ ಬರ್ತಾ ಬರ್ತಾ. ಸೊ ವಿಡಿಯೋ ಸ್ವಲ್ಪ ವಾಯ್ಸ್ ಕೇಳಿಸಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸ್ವಲ್ಪ ಹೈ ಎಂಡ್ ಗ್ರಾಫಿಕ್ಸ್ ಫೋನ್ ತಗೋಬಿಡಿ, ಒಳ್ಳೆ ಫೋಟೋ ಮತ್ತೆ ವಿಡಿಯೋಗ್ರಫಿ ಒಳ್ಳೆ.
ಸೊ ಗೈಸ್, ಇದು ಬಂದು ಹಳೆ ದೇವಸ್ಥಾನ, ಮೊದಲಿದ್ದು ಸಾವಿರದ ಒಂಬೈನೂರ ನಾಲ್ಕು ಕಟ್ಟಿರೋದು. ಈಗೇನೋ ಸುಮ್ಮನೆ ಕನ್ಸ್ಟ್ರಕ್ಷನ್ ಪರ್ಪಸ್ ಯೂಸ್ ಮಾಡ್ತಾರಷ್ಟೇ. ಮೊದಲು ಇದೆ ಮೇಯ್ನ್ ದೇವಸ್ಥಾನ, ಗೋಪಾಲಸ್ವಾಮಿ ದೇವಸ್ಥಾನ. ಮೋಸ್ಟ್ಲಿ ಇಲ್ಲೇ ಇರ್ತಾನೆ ದೇವರು, ಗೊತ್ತಿಲ್ಲ. ಈಗ ಅಲ್ಲಿ ಮಾಡಿದ್ದಾರೆ. ಸೊ ಇದು ಸಾವಿರದ ಒಂಬೈನೂರ ನಾಲ್ಕು, ಅಲ್ಲೇ ಒಂದು ವರ್ಷದ ಮೇಲೆ ಇಪ್ಪತ್ತೊಂದು ನೂರ ಇಪ್ಪತ್ತೊಂದು ಆಗಿದೆ. ಆಚೆ ಇದೆ, ತೋರಿಸ್ತೀನಿ ನೋಡಿ. ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿದಲ್ಲಿ. ಎಸ್ ಗೈಸ್, ಈಗ ನಾವು ಮೇಲ್ಗಡೆ ಹೋಗಿ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಫುಲ್ಲು ಏನೇನು ದೇವಸ್ಥಾನ ನೋಡಿಕೊಂಡು ಫೋಟೋ ಗಿಡ ತಗೊಂಡು ಬಂದು, ವಿಡಿಯೋ ಅಂತೂ ಒಂಚೂರು ವಾಯ್ಸು ಬರತ್ತ ನೋಡಿ. ಇದು ಬಂದು ಗುಂಡ್ಲುಪೇಟೆ ಒಂದು ಬಸ್ಸು ನೋಡಿ, ಇಲ್ಲಿ ಹೋಗ್ತಿದೆಯಲ್ಲ ಅದೆಲ್ಲ ಆ ಕಡೆಗೆ ಹೋಗ್ತವೆ ಡೈರೆಕ್ಟ್ ಬಸ್ಸು. ಅಲ್ಲಿ ನಿಮಗೆ ಪ್ರೈವೇಟ್ ವೆಹಿಕಲ್ಲು ಪ್ರೊಹಿಬಿಟೆಡು, ಬರೀ ಬಸ್ ಒಂದೇ ಹೋಗೋದು. ಅದು ಬಿಟ್ಟರೆ ನಿಮಗೆ ಸಫಾರಿ ಕರ್ಕೊ ಹೋಗ್ತಾರೆ ಅಷ್ಟೇ, ಸಫಾರಿ ಜೀಪಲ್ಲಿ. ಸೊ ಅಲ್ಲಿ ಮೇಲೆ ಹೋಗಿ ವೀಡಿಯೋ ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ಸಖತ್ ಗಾಳಿ ಅಂದರೆ ನಮ್ಮನ್ನೇ ಗಾಳಿ ತಳ್ತೈತೆ. ನಿಮ್ಗೆ ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ಗಾಳಿ ತಳ್ಳೋದು ಹೆಂಗಿರುತ್ತೆ ಅಂತ ಅಲ್ಲಿ ಗೊತ್ತಾಗುತ್ತೆ. ನಮ್ಮನ್ನೇ ಒಂದು ಹೆಜ್ಜೆ ಹಿಂದಕ್ಕೆ ತಳ್ಳುತ್ತೆ ಅಷ್ಟು ಗಾಳಿ. ಸೊ ನಾನು ಅಲ್ಲಿ ಹೋಗಿ ಮಾಡೋಕ್ಕಾಗಿಲ್ಲ ವೀಡಿಯೋ, ಏನು ಮೇಲ್ಗಡೆ ಮಾತಾಡೋಕ್ಕಾಗಿಲ್ಲ. ಸೊ ಇಲ್ಲಿಂದ ಹೋದ ತಕ್ಷಣವೇ ನಿಮಗೆ ಎಂಟೂವರೆಗೆ ಬರೋದು ಬಸ್ಗಳು, ಆರೂವರೆ ಏಳುವರೆ ಏನಕ್ಕೂ ಹೋಗಲೇಬೇಡಿ. ನಾವು ಆರೂವರೆಗೆ ಅಲ್ಲಿದ್ದು. ಸೊ ಕರೆಕ್ಟಾಗಿ ಎಂಟೂವರೆಗೆ ಬರುತ್ತೆ. ಎಂಟೂವರೆಗೆ ಬಂದಿದ್ದ ತಕ್ಷಣವೇ ಟಿಕೆಟ್ ಕೊಡ್ತಾರೆ. ಪರ್ ಹೆಡ್ ಸೆವೆಂಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ. ಸಫಾರಿ ಆದರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಅಲ್ಲಿ ನೀವು ನೈನ್ ಮೆಂಬರ್ಸ್ ಸಿಕ್ಸ್ ಮೆಂಬರ್ಸ್ ಅಂತಾರೆ, ಮ್ಯಾಕ್ಸಿಮಮ್ ನೈನ್ ಮೆಂಬರ್ಸ್ ಕರ್ಕೊ ಹೋಗ್ಬೋದು ಒಂದು ಗಾಡೀಲಿ. ಏಯ್ಟ್ ಹಂಡ್ರೆಡು ಇದು seventy rupees per head bus. So ಅಲ್ಲಿಂದ ನಿಮಗೆ ಡೈರೆಕ್ಟ್ ಮೇಲೆ ಕರ್ಕೊ ಹೋಗ್ತಾರೆ. ಪೂಜೆ ಗೀಜೆ ಏನೇ ನಿಮ್ಮ ಫೋಟೋ ಗಿಡ ತಗೊಂಡು ಮತ್ತೆ ಅದೇ ಗಾಡಿ ಅದೇ ಗಾಡಿಯಲ್ಲ ಬೇರೆ ಯಾವ್ದಾರ ಗಾಡಿ ನೀವು ಬರ್ಬೋದು. ಒಂದು ಸತಿಗೆ ಹೋಗಿ ಬರೋಕ್ಕೆ ಎಪ್ಪತ್ತು ರೂಪಾಯಿ, ಬರೀ ಹೋಗಕ್ಕೆ ಮಾತ್ರ ಅಲ್ಲ. ಇತ್ತಿಂದ ಟಿಕೆಟ್ ತೊಗೊಂಬಿಟ್ರೆ ಹತ್ತಿಂದ ತೊಗೊಳಂಗಿರಲ್ಲ. ಸೊ ಹಂಗೆ ಅವರು ಒಂದು ವ್ಯವಸ್ಥೆ ಮಾಡಿದ್ರು, ಕರ್ಕೊಂಬರ್ತಾರೆ. ಬೆಳಗ್ಗೆ ಸಂಜೆ ಗಂಟೆ ಟೈಮ್ ಇರುತ್ತೆ. ನೀವು ಬೆಳಗ್ಗೆ ಹೋಗಿ ಸಂಜೆ ಅಷ್ಟರಲ್ಲಿ ಆ ಗಾಡೀಲಿ ವಾಪಸ್ ಬರಬೇಕು. ಆ ಗಾಡೀಲಿ ಗೌರ್ಮೆಂಟ್ ಗಾಡೀಲಿ, ಪ್ರೈವೇಟ್ ವೆಹಿಕಲ್ಗಳು ಅಲೋವ್ ಇರಲ್ಲ ಅಲ್ಲಿ. ಸೊ ಜಾಗ ಚಿಕ್ಕಿರೋದ್ರಿಂದ ಅಲೋವ್ ಇರಲ್ಲ. ಸೊ ಈಗ ಮುಗೀತು. ಇಲ್ಲಿಂದ ಡೈರೆಕ್ಟ್ ಗುಂಡ್ಲುಪೇಟೆ, ವಂದನೆಗಳು ಗುಂಡ್ಲುಪೇಟೆ ಅಂತ ಹೇಳ್ತಾ ಇಲ್ಲಿಂದ ಡೈರೆಕ್ಟ್ ಬೆಂಗಳೂರಿಗೆ ಹೋಗೋಣ. ಸೊ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಫಾಲೋ ಮಾಡಿ. ಬಾಯ್ ಬಾಯ್.
ಇನ್ನೂರು ಕಿಲೋಮೀಟರ್ ಬೆಂಗಳೂರಿಂದ.